ಭಾರತೀಯ ಜನತಾ ಪಕ್ಷದ ರಾಜ್ಯ ನಾಯಕರಾದಂಥ ಬಸನಗೌಡ ಪಾಟೀಲ್ ಅವರನ್ನು ಉಚ್ಚಾಟನೆಯಗೊಳಿಸಿರುವಂತಹದನ್ನು ಖಂಡನೆ ಮಾಡುವ ಸಲುವಾಗಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ ರಾಜ್ಯದ ಅತ್ಯಂತ ಧೀಮಂತ ನಾಯಕರು ಇಡೀ ಅಖಂಡ ಕರ್ನಾಟಕದ ಹಿಂದೂ ಹುಲಿ ಎಂದು ಪ್ರಚಲಿತರಾಗಿ ಈ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿ ಬೆಳೆಸಿ ಇವತ್ತು ನಿನ್ನೆಲ್ಲ ವಾಜಪೇಯಿ ಅವರ ಕಾಲದಿಂದ ಕಟ್ಟಿ ಬೆಳೆಸಿ ಇವತ್ತ ಅಚಾನಕ್ಕಾಗಿ ನಿನ್ನೆ ಅವ್ರನ್ನ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿರುವಂಥದ್ದನ್ನು ಕೇಳಿ ನಮಗೆಲ್ಲರಿಗೂ ದಿಗ್ಭ್ರಮೆ ಮತ್ತು ಆಶ್ಚರ್ಯಚಕಿತರಾಗಿದ್ದೀವಿ ಇವತ್ತು ಇಡೀ ರಾಜ್ಯಾದ್ಯಂತ ಹಲವಾರು ಭಾಗಗಳಲ್ಲಿ ಪ್ರತಿಭಟನೆಗಳು ತಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಿರಿ ಎಲ್ಲ ಕಾರ್ಯಕರ್ತರಿಗೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಬಹಳ ಕಾರ್ಯಕರ್ತರಿ ನೋವಾಗಿದೆ ಈ ಒಂದು ಪಕ್ಷದ ನಡೆಯನ್ನ ಯಾರೂ ನಿರೀಕ್ಷಿಸಿರಲಿಲ್ಲ ಭಾರತೀಯ ಜನತಾ ಪಕ್ಷ ಅನ್ನುವಂಥದ್ದು ಒಂದು ಸಮುದ್ರದಂತ ಪಕ್ಷ ಭಿನ್ನಾಭಿಪ್ರಾಯಗಳು ಬರುವುದು ಸಹಜ ಸಣ್ಣ ಪುಟ್ಟು ತೊಂದರೆಗಳು ಬರುವಂಥದ್ದು ಸಹಜ ಮನೆಯಲ್ಲಿ ಅಣತಂಬರಿಗೆ ಭಿನ್ನಾಭಿಪ್ರಾಯಗಳು ಇರಬೇಕಾದ್ರೆ ಇಂಥ ದೊಡ್ಡ ಪಕ್ಷದಲ್ಲಿ ಕೆಲವೊಂದು ಭಿನ್ನಾಭಿಪ್ರಾಯಗಳು ಇರ್ತಾವ ಹಾಗಂತ ಹೇಳಿ ಅತ್ಯಂತ ಮೇರು ವ್ಯಕ್ತಿತ್ವದ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಅವರನ್ನ ಉಚ್ಚಾಟನೆ ಮಾಡಿರುವಂತದ್ದು ಇದು ಹಿಂದೂ ಪರವಾದಂತಹ ಆಲೋಚನೆಗೆ ಭಾರತೀಯ ಜನತಾ ಪಕ್ಷಕ್ಕೆ ರಾಜ್ಯದಲ್ಲಿ ಹಿನ್ನಡೆ ಆಗುತ್ತೆ ಅನ್ನುವಂತಹ ನೋವು ನಮಗೆಲ್ಲ ಇದೆ ಭಾರತೀಯ ಜನತಾ ಪಕ್ಷ ಅನ್ನುವಂಥದ್ದು ಒಂದು ಕಾರ್ಯಕರ್ತರ ಪಕ್ಷ ಇಡೀ ರಾಷ್ಟ್ರದಲ್ಲಿ ನಮಗೆ ಭಾರತೀಯ ಜನತಾ ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷದ ಸಿದ್ಧಾಂತಗಳ ಬಗ್ಗೆ ಅತ್ಯಂತ ಹೆಮ್ಮೆ ಇದೆ ಆದರೆ ಪಕ್ಷದ ಸಿದ್ಧಾಂತ ಕೆಲವೊಂದು ವ್ಯಕ್ತಿಗಳ ಹಿತಾಸಕ್ತಿಗಾಗಿ ಕೆಲವೊಂದು ವ್ಯಕ್ತಿಗಳನ್ನ ಕಾಪಾಡುವುದಕ್ಕೋಸ್ಕರ ಪಕ್ಷದ ಸಿದ್ಧಾಂತದಿಂದ ವಿಘಟನೆ ಆಗುವಂತಹದು ಅತ್ಯಂತ ನೋವಿನ ಮತ್ತು ದುಃಖಕರ ಸಂಗತಿ ನಮಗೆ ನಾಳೆ ಜನರ ಹತ್ರ ಹೋಗ್ಬೇಕಾದಂದ್ರೆ ಯಾವ ನೈತಿಕತೆಯಿಂದ ಹೋಗಬೇಕು ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ ಯಾವ ನಾಯಕರು ಈ ಭಾಗದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿ ಬೆಳೆಸಿದ್ರು ಹಿಂದೂ ನೆಲೆಯನ್ನು ಗಟ್ಟಿಗೊಳಿಸಿದರು ಭಾರತೀಯ ಜನತಾ ಪಕ್ಷದ ಬ್ಯಾಕ್ ಅನ್ನು ಗಟ್ಟಿಗೊಳಿಸಿದ್ರು ಕಳೆದ ಮನೆಯ ಏನು ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿ ಹತ್ತೊಂಬತ್ತು ಲೋಕಸಭಾ ಸಭೆ ಸದಸ್ಯರನ್ನು ಆರಿಸಿ ಕಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು ಅವರನ್ನು ಉಚ್ಚಾಟನೆಗೊಳಿಸಿರುವಂಥದ್ದು ಖಂಡನೀಯ ಯಾಕಂತ ಪಕ್ಷದ ಕಟ್ಟಾಳು ಕೆಲವೊಂದು ತಪ್ಪು ನಿರ್ಧಾರಗಳನ್ನ ಪ್ರತಿಭಟಿಸಿರಬಹುದು ಸ್ವಾಭಾವಿಕವಾಗಿ ಭಾರತೀಯ ಜನತಾ ಪಕ್ಷ ಭ್ರಷ್ಟಾಚಾರ ರಹಿತವಾಗಿರಬೇಕು ಭಾರತೀಯ ಜನತಾ ಪಕ್ಷ ವಂಶ ಪಾರಂಪರ್ಯ ಆಡಳಿತದ ವಿರುದ್ಧವಾಗಿರಬೇಕು ಭಾರತೀಯ ಜನತಾ ಪಕ್ಷ ಸಾಮಾನ್ಯ ಜನರ ಕಾರ್ಯಕರ್ತರ ಪಕ್ಷವಾಗಿರಬನ್ನುವಂತ ಇರಬೇಕು ಅನ್ನುವಂತ ಒಂದು ಸಿದ್ಧಾಂತದ ಅಡಿಯಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ಅಸ್ತಿತ್ವದಲ್ಲಿ ಇದೆ ಆದ್ರೆ ಯಾರ್ದೋ ಒಬ್ಬರು ಹಿತಾಸಕ್ತಿಗಾಗಿ ಯಾರ್ದೋ ಕೆಲವೊಬ್ರು ಷಡ್ಯಂತ್ರದಿಂದಾಗಿ ಈ ತರ ನಿರ್ಧಾರಗಳನ್ನ ಅತ್ಯಂತ ದೊಡ್ಡ ನಾಯಕರನ್ನ ಹಿಂದೂ ಪರವಾಗಿ ನಾಯಕರನ್ನ ತುಳಿತಾ ಹೋದ್ರೆ ಪಕ್ಷಕ್ಕೆ ಎಲ್ಲಿ ಭವಿಷ್ಯ ಉಳಿಯುತ್ತೆ ಇದು ಒಂದು ನಿದರ್ಶನ ಅಲ್ಲ ಹಿಂದೂ ಪರವಾಗಿ ಹಿಂದುತ್ವದ ಪರವಾಗಿ ಮಾತನಾಡುತ್ತಿರುವಂತ ಅನೇಕ ನಾಯಕರನ್ನ ಹಿನ್ನೆಲೆಗೆ ಸೇರಿಸಿರುವಂಥದ್ದು ನಮಗೆ ಸಾಕಷ್ಟು ಬಾರಿ ಕಂಡು ಬಂದಿದೆ ತಮ್ಮ ಮುಂದೆ ಸಾಕಷ್ಟು ಉದಾಹರಣೆಗಳನ್ನ ಹೇಳ್ಬೋದು ನಾನು ಪ್ರತಾಪ್ ಸಿಂಹ ಅವರು ಇರಬಹುದು ಅನಂತ್ ಕುಮಾರ್ ಅವರು ಇರಬಹುದು ಈಶ್ವರಪ್ಪ ಅವರು ಇರಬಹುದು ಹೀಗೆ ಹತ್ತು ಹಲವಾರು ನಾಯಕರನ್ನ ಯಾರು ತಮ್ಮ ಇರುವಂತಹ ನಾಯಕರಿಗೆ ಮುಂದೆ ಭವಿಷ್ಯದಲ್ಲಿ ಸ್ಪರ್ಧೆ ಆಗ್ತಾರೋ ಅನ್ನುವಂತಹ ವ್ಯಕ್ತಿತ್ವವುಳ್ಳವ್ರಿಗೆ ಹಿನ್ನಡೆ ಮಾಡುವ ಸಲುವಾಗಿ ಭವಿಷ್ಯದಲ್ಲಿ ಸ್ಪರ್ಧೆ ಅವ್ರ ಜೊತೆ ಇರಬಾರ್ದು ಅನ್ನೋ ಸಲುವಾಗಿ ಇಂತಹ ಮೇರು ವ್ಯಕ್ತಿತ್ವದ ನಾಯಕರನ್ನ ಉಚ್ಚಾಟಿಸುತ್ತಿರುವುದು ಕಡಗಣೆ ಮಾಡ್ತಿರುವುದು ಇದು ಅತ್ಯಂತ ಖಂಡನೀಯ ಸಾಕಷ್ಟು ಹೋರಾಟ ಮಾಡಿದೇವಿ ಹೇಳ್ತೀವಿ ಅವಕಾಶ ಮಾಡಿ ಇದೇ ಬೆಳಗಾವಿಯಲ್ಲಿ ನಾವು ಮೊನ್ನೆ ಮೇರೋಣ ಮಾಡಿದೇವಿ ನಮಗೆ ಕೊಟ್ಟಂತ ಈ ಕಾಂಗ್ರೆಸ್ ಸರ್ಕಾರ ಏನ್ ಕೊಡ್ತು ಲಾಠಿ ಚಾರ್ಜ್ ಲಾಟಿ ಏನು ಕೊಟ್ರೆ ನಮಗೆ ಯಾಕೆ ಸಂವಿಧಾನ ಭಾರತೀಯ ಜನ ಬಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಹೇಳಿದ್ದಾರೆ ಯಾರು ಹಿಂದುಳಿದಿರ್ತಾರೆ ಯಾರು ಯಾವುದೇ ಒಂದು ಇದು ಸಮಸ್ಯೆಗೆ ಇದು ಅಂತವರಿಗೆ ನ್ಯಾಯ ಕೊಡ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ ಅವರ ಅಡಿಯಲ್ಲಿ ನಾವು ಕೇಳಿದಿವಿ ಅವತ್ತು ಇದೇ ಸಿದ್ದರಾಮಯ್ಯ ಸರ್ಕಾರ ನಮ್ಮ ಮೇಲೆ ನಾಟಿ ಪ್ರಯಾರ ಮಾಡಿದ್ರು ಇದೇ ಬೇರೆ ಸಮಾಜದವರು ಕೇಳಿದ್ರೆ ಅವರಿಗಿಂತ ನಾಲ್ಕು ಅಂತ ಇದು ಕೊಡ್ತಿದ್ದಾರೆ ನೀವು ಇವತ್ತು ಯಾವ ನ್ಯಾಯ ನೀವು ನಾವು ಅನ್ಯಾಯ ಇಲ್ವಾ ನಮ್ಮಲ್ಲಿ ಯಾರು ಸಾಕಷ್ಟು ಜನ ಬಡವರಿದ್ದಾರೆ ನಮ್ಮಲ್ಲಿ ನಾವು ಶಿಕ್ಷಣ ವಂಚಿತರಿದ್ದೇವೆ ಮತ್ತು ಉದ್ಯೋಗ ಉದ್ಯೋಗವನ್ನು ಚಿಂತಿದ್ದೇವೆ ನಾವು ಕೇಳಿದ ಮೀಸಲಾತಿ ಯಾವ್ದು ಸ್ವಾಮಿ ನಾವೇನು ರಾಜಕಾರಣಕ್ಕೆ ಕೇಳಿಲ್ಲ ನಮ್ಮ ಮುಖ್ಯಮಂತ್ರಿ ಮಾಡೋದ್ ಕೇಳಿಲ್ಲ ನಮ್ಗೆ ಜೆಡಿ ಪಿ ಮಾಡೋದ್ ಕೇಳಿಲ್ಲ ಟಿ ಪಿ ಮಾಡೋದ್ ಕೇಳಿಲ್ಲ ನಮ್ಮ ಬಡವರು ನಮ್ಮ ಕಟ್ಟ ಕಡೆಯ ಗುಡಿಸಿಲಿರ್ತಕ್ಕಂಥ ಬಡ ಪಂಚಮಸಾಲಿಯ ವಿದ್ಯಾರ್ಥಿಗಳ ಭವಿಷ್ಯಗೋಸ್ಕರ ಮತ್ತು ಉದ್ಯೋಗಕ್ಕೋಸ್ಕರ ನಾವು ಮೀಸಲಾತಿ ಕೇಳಿದ್ದೇವೆ ಸುಮಾರು ನಾಲ್ಕು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ ನಾನು ಒಬ್ಬ ರಾಷ್ಟ್ರೀಯ ಪ್ರಧಾನಿ ನಾನು ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರಾಗಿ ಹೇಳ್ತೀನಿ ಏನಂದ್ರೆ ಏಳು ನೂರ ಹನ್ನೆರಡು ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ದೇವೆ ಅನೇಕ ತರದ ಹೋರಾಟಗಳನ್ನು ಮಾಡಿದ್ದೇವೆ ನಮ್ಮ ಬಸನಗೌಡ ಪಾಟ್ಲಿ ಹದಿನಾಳ್ ಅವ್ರ ಬರೀ ಪಂಚಮ ಶಾಲೆಗೆ ಕೇಳಿಲ್ಲ ಒಳ ಮೀಸಲಾತಿ ಕೆಲವೊಂದ್ ದಿನದ ಲಿಂಗಾಯತ ಸಣ್ಣ ಸಣ್ಣ ಸಮಾಜಕ್ಕೂ ಕೂಡ ಮೀಸಲಾತಿ ಕೇಳಿದ್ರು ಅಂತವ್ರ ಬಗ್ಗೆ ನೀವೇ ಮಾಡ್ತೀರಿ ಅವ್ರು ಹೋರಾಟ ಮಾಡ್ತಾನೆ ಇದಾರೆ ಅವತ್ತು ಕೂಡ ನಾನು ಇದ್ದೆ ನಮ್ಮ ಸ್ವಾಮೀಜಿ ಇದ್ರು ನಮ್ಮ ಎಂ ಎಸ್ ರುದ್ರಗೌಡ್ರಿ ಇವತ್ತು ಇದ್ರು ಬಸವರಾಜ ಬೊಮ್ಮಾಯಿ ಸಾಹೇಬ್ರಿ ಹೇಳಿದ್ರು ಅವತ್ತು ಮುಖ್ಯಮಂತ್ರಿ ಇದ್ರು ಬಸನಗೌಡ್ರೆ ನೀವು ಈ ಹೋರಾಟದಿಂದ ಹಿಂದೆ ಸರಿ ನಿಮಗೊಂದು ಮಂತ್ರಿ ಮಾಡ್ತೀನಿ ಅಂತ ಹೇಳಿದ್ರು ಇವ್ರು ಹೇಳಿದ್ರು ನನ್ನ ಸಮಾಜಕ್ಕೆ ಮತ್ತು ಇನ್ನಿತರ ಸಮಾಜಕ್ಕೆ ನೀವು ನ್ಯಾಯ ಕೊಟ್ಟರೆ ನನಗೆ ಮೂವತ್ತಾರು ಏನು ನೀವು ಸಚಿವ ಸ್ಥಾನ ನನಗೊಬ್ಬರಿಗೆ ಕೊಟ್ಟಂಗೆ ಕೊಟ್ಟಂಗಾಗುತ್ತೆ ನಿಮ್ಮ ಮುಖ್ಯಮಂತ್ರಿ ಸ್ಥಾನ ಕೂಡ ನನಗೆ ಕೊಟ್ಟಂಗೆ ಆಗತ್ತೆ ಅದಕ್ಕೆ ನಾನು ಮಾಡ್ತಕ್ಕಂಥ ಹೋರಾಟಕ್ಕೆ ನೀವು ನ್ಯಾಯ ಕೊಡ್ರಿ ಆಮೇಲೆ ನನಗೆ ಬೇಕಾದ್ರೆ ಸಚಿವ ಸ್ಥಾನ ಕೊಡ್ರಿ ಮೊದಲು ನಾನು ಸಚಿವ ಸ್ಥಾನ ತಿರಸ್ಕಾರ ಮಾಡ್ತೀನಿ ಅಂತ ಹೇಳಿದಂತ ಏಕೈಕ ಪಂಚಮಸಾರಿ ಸಮಾಜದ ನಾಯಕ ಅಂದ್ರೆ ಅದು ಬಸವರು ನೋಡಬಾಟ್ಲರ್ ಅಂತ